ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಎಂಟನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಸಂದೇಶದ ಶಿರೋನಾಮೆ ಮನಸ್ಸು ಎಂಬುದಾಗಿ. ಈ ವಾಕ್ಯದಲ್ಲಿ ನೋಡುವಾಗ ಜನರು ಬಾಯಿ ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ ಎಂಬುದಾಗಿ ಯೇಸು ಕ್ರಿಸ್ತನು ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಮನಸ್ಸು ಯಾವ ರೀತಿಯಾಗಿದೆ? ಯೇಸು ಕ್ರಿಸ್ತನನ್ನು, ನಮ್ಮ ರಕ್ಷಕನನ್ನು, ನಮ್ಮನ್ನು ಕತ್ತಲೆಯ ಜೀವಿತದಿಂದ, ಪಾಪದ ಜೀವಿತದಿಂದ, ನಾಶನ ಮಾರ್ಗದಿಂದ ನಮ್ಮನ್ನು ಬಿಡಿಸಿ ಬೆಳಕಿನ ಮಾರ್ಗದಲ್ಲಿ ನಡೆಸಿದ್ದಾನೆ. ಯೇಸು ಕ್ರಿಸ್ತನೊಟ್ಟಿಗೆ ನಮ್ಮ ಮನಸ್ಸು ಯಾವ ರೀತಿಯಾಗಿದೆ? ನಾವು ಬರೀ ಬಾಯಿ ಮಾತಿನಿಂದ ನಾವು ಹೇಳುತ್ತಾ ನಾವು ರಕ್ಷಣೆ ಹೊಂದಿಕೊಂಡಿದ್ದೇವೆ, ನಾವು ನಿತ್ಯ ಜೀವ ಜೀವಿಸುತ್ತಾ ಇದ್ದೇವೆ, ನಮಗಿರ್ತಕ್ಕಂಥ ಎಲ್ಲ ರೋಗ, ಪಾಪ, ಶಾಪ, ಬಂಧನ ಎಲ್ಲವೂ ಯೇಸು ಕ್ರಿಸ್ತನ ನಿಮಿತ್ತ ಹೋಯಿತು ಎಂಬುದಾಗಿ ನಾವು ಬಾಯಿ ಮಾತಿನಿಂದ ಹೇಳುತ್ತಾ ನಮ್ಮ ಮನಸ್ಸು ದೂರ ಮಾಡಿಕೊಂಡು ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಯೇಸು ಕ್ರಿಸ್ತನನ್ನು ಬಾಯಿ ಮಾತಿನಿಂದ ಹೊಗಳುತ್ತಾ, ಸನ್ಮಾನ ಮಾಡುತ್ತಾ ನಮ್ಮ ಮನಸ್ಸು ದೂರ ಮಾಡಿಕೊಂಡು ಜೀವಿಸುತ್ತಾ ಇದ್ದೇವಾ? ನಮ್ಮ ಮನಸ್ಸು ನಾವು ದೂರ ಮಾಡಿಕೊಂಡು ಜೀವಿಸುತ್ತಾ ಇರುವುದಾದರೆ ನಾವು ಯೇಸು ಕ್ರಿಸ್ತನನ್ನು ನಮ್ಮ ಪೂರ್ಣ ಹೃದಯದಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಶಕ್ತಿಯಿಂದ ನಾವು ಯೇಸು ಕ್ರಿಸ್ತನನ್ನು ಸ್ತುತಿಸುತ್ತಿಲ್ಲ, ಆರಾಧಿಸುತ್ತಿಲ್ಲ, ಸನ್ಮಾನಿಸುತ್ತಿಲ್ಲ ಎಂಬುದಾಗಿ ನಾವು ನಮ್ಮನ್ನೇ ನಾವು ತಿಳಿದುಕೊಳ್ಳುವಂತವರಾಗಬೇಕು. ನಮ್ಮ ಮನಸ್ಸು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ಕಡೆ ಇದೆ? ರಕ್ಷಣೆಯ ನೀಡಿದಂತ ಯೇಸು ಕ್ರಿಸ್ತನನ್ನು ಬಿಟ್ಟು ನಾವು ಈ ಲೋಕದ ಕಡೆಗೆ ನಮ್ಮ ಮನಸ್ಸು ತಿರುಗಿಸಿಕೊಂಡಿದ್ದೇವೆ. ಲೋಕದ ಆಸೆಗೆ, ಲೋಕದ ಒಂದು ಬದುಕು ಬಾಳಿನ ಡಂಬಕ್ಕೆ, ಲೋಕದ ಆಸೆಗೆ ಒಳಗಾಗಿ ಹೋಗಿದೆ ನಮ್ಮ ಮನಸ್ಸು. ಮೊಬೈಲ್ ನೋಡುವಂಥದ್ದು, ಕುಟುಂಬದ ಮೇಲೆ ಆಸೆ, ಬೇರೆ ಒಬ್ಬರ ವಸ್ತುಗಳ ಮೇಲೆ ಆಸೆ. ನಮ್ಮ ಮನಸ್ಸು ಬೇರೆದೊಂದು ಆಲೋಚನೆ ಮಾಡುತ್ತದೆ, ನಮ್ಮ ಮನಸ್ಸು ಬೇರೆದನ್ನು ಆಶಿಸುತ್ತದೆ. ಆ ವಿಷಯವಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ, ಇವರು ಬರೀ ಬಾಯಿ ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಇವರ ಮನಸ್ಸು ನನಗೆ ದೂರವಾಗಿದೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ.
ನಮ್ಮ ಮನಸ್ಸು ಈ ಲೋಕದಲ್ಲಿ ಯೇಸು ಕ್ರಿಸ್ತನನ್ನು ಬಿಟ್ಟು ದೂರವಾಗಿರುವುದಾದರೆ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಎಚ್ಚೆತ್ತುಕೊಂಡು ನಮ್ಮ ಮನಸ್ಸು ಯೇಸು ಕ್ರಿಸ್ತನಲ್ಲಿಟ್ಟವರಾಗಿದ್ದುಕೊಂಡು ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ಪಾಪದ ವಿಮೋಚಕನು ಯೇಸು ಕ್ರಿಸ್ತನಲ್ಲಿ ನಮ್ಮ ಮನಸ್ಸಿಟ್ಟವರಾಗಿದ್ದುಕೊಂಡು ಸನ್ಮಾನ ಮಾಡುತ್ತಾ, ಯೇಸು ಕ್ರಿಸ್ತನನ್ನು ಆರಾಧಿಸುತ್ತಾ, ಈ ಸತ್ಯವೇದದ ಎಲ್ಲ ಆಜ್ಞೆಗಳು ಕೈಕೊಂಡು ನಡೆಯುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಒಂದು ವೇಳೆ ನಮ್ಮ ಮನಸ್ಸು ಯೇಸು ಕ್ರಿಸ್ತನಿಗೆ ದೂರವಾಗಿರುವುದಾದರೆ ನಾವು ಯೇಸು ಕ್ರಿಸ್ತನನ್ನು ಬಾಯಿ ಮಾತಿನಿಂದಲೇ ಸನ್ಮಾನಿಸುತ್ತಾ ಇದ್ದೇವೆ, ಬಾಯಿ ಮಾತಿನಿಂದಲೇ ಗೌರವಿಸುತ್ತಾ ಇದ್ದೇವೆ. ಉದಾಹರಣೆ ನೋಡುವಾಗ ಈ ಲೋಕದ ಜನರು ಯಾರೋ ಅವರ ಮುಂದಗಡೆ ಬಂದಾಗ ಅವರಿಗೆ ಹೊಗಳಿಕೆ ಮಾತುಗಳನ್ನಾಡುತ್ತಾರೆ, ಅವರು ಹೋದಾಗ ಅವರ ಬಗ್ಗೆ ಕೆಟ್ಟ ಮಾತುಗಳನ್ನಾಡುತ್ತಾರೆ. ಅದೇ ರೀತಿಯಾದಂಥ ಜೀವಿತ ನಮ್ಮದಾಗಿದೆ. ಯೇಸು ಕ್ರಿಸ್ತನನ್ನು ಬಾಯಿ ಮಾತಿನಿಂದ ಹೊಗಳುತ್ತಾ ಯೇಸು ಕ್ರಿಸ್ತನಿಂದ ದೂರ ಹೋಗಿದ್ದೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಮನಸ್ಸು ಈ ಲೋಕದ ಆಸೆಗೆ ಒಳಗಾಗಿ ಹೋಗಿದ್ದೇ ಆದರೆ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನನ್ನು ನಾವು ರಕ್ಷಕನು, ನಮ್ಮ ಒಡೆಯನು, ನಮ್ಮ ವಿಮೋಚಕನು, ನಮ್ಮನ್ನು ಪಾಪದಿಂದ ಬಿಡಿಸಿದ್ದಾನೆ, ಕತ್ತಲೆ ಜೀವಿತದಿಂದ ಬಿಡಿಸಿದ್ದಾನೆ, ನಮ್ಮನ್ನು ದುಃಖದಿಂದ, ಕಷ್ಟದಿಂದ, ಕಣ್ಣೀರಿನಿಂದ, ನೋವಿನಿಂದ, ಸಾಲಬಾಧೆಯಿಂದ, ಅನಾರೋಗ್ಯದಿಂದ, ಈ ಎಲ್ಲದರಿಂದಲೂ ಬಿಡಿಸಿ ನಮ್ಮನ್ನು ಸಂತೋಷದಿಂದ, ಸಮಾಧಾನದಿಂದ, ಪ್ರೀತಿಯಿಂದ, ಅನ್ಯೋನ್ಯತೆಯಲ್ಲಿ ಇರುವುದಕ್ಕಾಗಿ ನಮ್ಮನ್ನು ಯೇಸು ಕ್ರಿಸ್ತನು ಕರೆದಿದ್ದಾನೆ. ಕರೆದಂತೆ ಯೇಸು ಕ್ರಿಸ್ತನಿಗೆ ನಮ್ಮ ಮನಸ್ಸು ಹತ್ತಿರವಾಗಿದ್ದುಕೊಂಡು ಯೇಸು ಕ್ರಿಸ್ತನನ್ನು ಸನ್ಮಾನಿಸುತ್ತಾ, ಯೇಸು ಕ್ರಿಸ್ತನನ್ನು ಗೌರವಿಸುತ್ತಾ, ನಮ್ಮ ಮನಸ್ಸು ಯೇಸು ಕ್ರಿಸ್ತನಲ್ಲಿ ಇಟ್ಟವರಾಗಿದ್ದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಮನಸ್ಸು ಯಾವ ರೀತಿ ಆಗಿದೆ? ಯೇಸು ಕ್ರಿಸ್ತನನ್ನು ಬಿಟ್ಟು ದೂರ ಹೋಗಿರುವುದಾದರೆ ಈ ಒಂದು ಸಮಯದಲ್ಲಿ ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನಲ್ಲಿ ನಮ್ಮ ಮನಸ್ಸನ್ನು ಇಟ್ಟವರಾಗಿದ್ದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ನಾವು ಬರೀ ಬಾಯಿ ಮಾತಿನಿಂದ ಯೇಸು ಕ್ರಿಸ್ತನನ್ನು ಸನ್ಮಾನಿಸದ ಹಾಗೆ ನಮ್ಮ ಮನಸ್ಸಿನಿಂದ, ನಮ್ಮ ಪೂರ್ಣ ಹೃದಯದಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಶಕ್ತಿಯಿಂದ ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.